Hi guys, welcome back to Prasanna Dhanush YouTube channel. Guys, ಇವತ್ತಿನ ಮೊದಲನೇ ಪಂದ್ಯ L S G versus Gujarat Titans ನಡುವೆ ನಡೀತಾ ಇದೆ. ಸೊ ಇವತ್ತಿನ ಮ್ಯಾಚಲ್ಲಿ ಯಾರು ಗೆಲ್ತಾರೆ ಅಂಡ್ ಯಾರು ಸೋಲ್ತಾರೆ, ಪ್ಲೇಯಿಂಗ್ ಲೆವೆನ್ ಏನಾಗಿರ್ಬೋದು ಅಂತ ಕಂಪ್ಲೀಟ್ ಆಗಿ ಮಾತಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇ ನಮ್ಮ ಚಾನಲ್ ಫಸ್ಟ್ ಟೈಮ್ ಮಾಡ್ತಾ ಇರೋ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಬೇಡಿ ನೋಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಮ್ಯಾಚ್ ಬಗ್ಗೆ ಡಿಸ್ಕಸ್ ಮಾಡ್ಕೊಂಬರೋಣ.
ಸೊ ಮೊದಲನೇದಾಗಿ ರಿಷಬ್ ಪಂತ್ ವರ್ಸಸ್ ಶುಭ್ಮನ್ ಗಿಲ್ ಅಂತಾನೆ ಹೇಳ್ಬೋದು. ಸೊ ಇಬ್ಬರು ಫ್ಯೂಚರ್ ಯಂಗ್ಸ್ಟರ್ಸ್ಗಳು, ನಮ್ಮ ಟೀಮ್ ಇಂಡಿಯಾಗೆ ಬೇಕಾದಂಥ ವ್ಯಕ್ತಿಗಳು.
ಎಸ್,
ಒಂದು ಕಡೆ ಶುಭ್ಮನ್ ಗಿಲ್ ಅವರು ಟಿ ಟ್ವೆಂಟಿ ಕಮ್ ಬ್ಯಾಕ್ ಮಾಡಕ್ಕೆ ನೋಡ್ತಾ ಇದ್ದಾರೆ, ಅದಾಗ್ತಾ ಇಲ್ಲ ಪಾಪ, ರನ್ಸ್ ಬರ್ತಲ್ಲ ಅವ್ರ ಕಡೆಯಿಂದನೂ.
ಹೌದೌದು,
ಈ ಕಡೆ ರಿಷಬ್ ಪಂತ್ ಅವರು ಪಾಪ ಎಲ್ ಎಸ್ ಟಿ ಓನರಿಂದ ಸೇವ್ ಆಗ್ಬಿಟ್ಟು ಅವರು ಇದು ಮಾಡಬೇಕು.
ಅವರು
ಅವ್ರೇನು ಟಿ ಟ್ವೆಂಟಿಗೆ ಬರೋದು ಕಷ್ಟ ಇದೆ ಆ್ಯಕ್ಚುಲಿ. ಅವ್ರು ಟಿ ಟ್ವೆಂಟಿ ಪ್ಲೇಯರ್ ಅಲ್ಲ. ನಾನು ಯೂಶಲಿ ನಾನು ಯಾವಾಗ
ಅಲ್ಲ ಅವ್ರು ಆ್ಯಕ್ಚುಲಿ ಬೈಸ್ಕೊಳ್ಳೋದ್ರಿಂದ ಬಚಾವಾಗಕ್ಕೆ ನೋಡ್ತಾ ಇದ್ದಾರೆ, ಬಟ್ ಆಗ್ತಾ ಇಲ್ಲ ಅವ್ರ ಕೈಲಿ.
ನೋಡ್ತಾ ಇದ್ದಾರೆ, ಇಲ್ಲ ಮಾಡ್ತಾ ಇದ್ದಾರೆ, ಒಂದು ಎರಡು ಮೂರು ಕ್ಯಾಪ್ಟನ್ಸಿ ಚೆನ್ನಾಗಿ ಮಾಡಿದ್ದಾರೆ ಒಂದಷ್ಟು.
ಬಟ್ ರನ್ ಬರ್ತಾ ಇಲ್ಲ ಅಂತ ಹೇಳ್ತಾ ಇರೋದು.
ಸಿ ಎಲ್ ಎಸ್ ಟಿ ಅವ್ರು ನೋಡಿ ಐದು ಮ್ಯಾಚ್ ಆಡಿದ್ದಾರೆ. ಸೊ ಐದು ಮ್ಯಾಚಲ್ಲಿ ಮೂರು ಮ್ಯಾಚ್ನ ಗೆದ್ದಿದ್ದಾರೆ, ಎರಡು ಮ್ಯಾಚ್ನ ಸೋತಿದ್ದಾರೆ. ಸೊ ನಿನ್ನೆ ಒಂದು ಕೋಲ್ಕತ್ತಾ ಮೇಲೆ ಏನು ಮ್ಯಾಚ್ ನಡೆದ್ರು ಸಖತ್ತಾಗಿ ಆಡಿ ಒಂದು ರೋಚಕ ಜಯ ಎಸೆದ್ರು ನಾಲ್ಕು ರನ್ನಿಂದ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ.
ಹ್ಞೂ ಹೌದು, ಎಕ್ಸಾಕ್ಟ್ಲಿ,
ಸೊ ಟೀಮ್ ಚೆನ್ನಾಗಿ ಕಾಂಬಿನೇಷನ್ ಮೂಡ್ ಬರ್ತಾ ಇದೆ. ಮತ್ತು ಬೌಲರ್ಸ್ಗಳನ್ನ ಬೌಲರ್ಸ್ ಇಲ್ಲ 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 ಅಂತ ಹೇಳಿ ಬೌಲರ್ಸ್ಗಳು ಕೂಡ ಪಾರ್ಟಿಗೆ ಬರ್ತಾ ಇದ್ದಾರೆ. ಅಂದರೆ ಒಳ್ಳೊಳ್ಳೆ ತಂಡನ ತಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಎಸ್ಪೆಷಲಿ ಬ್ಯಾಟಿಂಗ್ ಡಿಪಾರ್ಟ್ಮೆಂಟ್ ಅಂತ ಬಂದಾಗ ಮಿಚೆಲ್ ಮಾರ್ಷ್ ಅವರು ಮತ್ತು ಆ್ಯಡನ್ ಮ್ಯಾಕ್ರಮ್ ಅವರು ಇಬ್ಬರೂ ಕೂಡ ಸಖತ್ತಾಗಿ ಕ್ಲಿಕ್ ಆಗ್ತಾ ಇದ್ದಾರೆ. ಓಪನಿಂಗ್ ಪಾರ್ಟ್ನರ್ಶಿಪ್ ಅವ್ರು ಮಿನಿಮಮ್ ಐವತ್ತು ರನ್ ತೊಗೊಂಡ್ಬರ್ತಾ ಇದ್ದಾರೆ ಗುರು. ಆ ಥರ ಪ್ಲೇಯರ್ಸ್ಗಳು ಕನೆಕ್ಟ್ ಆಗ್ತಾ ಇರೋದು.
ಹೌದು.
ಆಮೇಲೆ ನಿಕೋಲಸ್ ಪುರಾನ್ ಅವ್ರ ಜೊತೆಗೆ ಚೆನ್ನಾಗಿ ಕ್ಲಿಕ್ ಆಗ್ತಾ ಇದ್ದಾರೆ,
ಆ್ಯಕ್ಚುಲಿ ನಿಕೋಲಸ್ ಪುರಾನ್ ಇರೋದ್ರಿಂದನೇ ಸ್ವಲ್ಪ ಎಲ್ ಎಸ್ ಜಿ ವಿನ್ ಆಗ್ತಾ ಬರ್ತಾ ಇರೋದು.
ಇನ್ನೂ ಚೆನ್ನಾಗಿ ಸ್ಟ್ರಾಂಗ್ ಆಗಿ ಕಾಣಿಸ್ತಿದೆ. ಆ್ಯಂಡ್ ರಿಷಬ್ ಪಂತ್ ಅವ್ರ ಕಡೆಯಿಂದ ರನ್ಸ್ ಬಂದಿಲ್ಲ. ಆ್ಯಂಡ್ ಇವನ್ ಅವ್ರು ಅದನ್ನೇ ಸ್ಟೇಟ್ಮೆಂಟ್ ಮಾಡಿದ್ದಾರೆ, ನನ್ನ ಕಡೆಯಿಂದ ರನ್ಸ್ ಬಂದಿಲ್ಲ ಬಟ್ ತಂಡ ಗೆಲ್ತಾ ಇದೆ ಅಂತಂದ್ರೆ ನಾನು ಅದನ್ನ ಯಾವಾಗಲೂ ತಗೊಳ್ತೀನಿ ಅಂತ ಹೇಳ್ತಾ ಇದ್ದಾರೆ. ಈ ಕಡೆ ಜಿ ಟಿ ತಂಡ ಕನ್ಸಿಸ್ಟೆನ್ಸಿಯಾಗಿ ರನ್ಸ್ ಮಾಡ್ತಾ ಇರುವಂಥ ಸಾಯಿ ಸುದರ್ಶನ್ ಅವರು ಅವರು ಅವರೊಬ್ಬರೇ ಆ್ಯಕ್ಚುಲಿ ಇವ್ರು ಹೇಳ್ಬೇಕು ಅಂತಂದ್ರೆ ಜಿ ಟಿ ಅವ್ರು ನನಗೆಲ್ಲೋ ಒಂದು ಭಯ ಆಗ್ತಾ ಏನಪ್ಪ ಅಂತಂದ್ರೆ ಟಾಪ್ ತ್ರೀ ಮೇಲೆ ಡಿಪೆಂಡ್ ಆಗಿದ್ದಾರೆ ಏನೋ ಅಂತ ಅನಿಸ್ತದೆ.
ಹ್ಞೂ
ಅಂದರೆ ಶುಭ್ಮನ್ ಗಿಲ್ ಮೇಲೆ ಇಲ್ಲ ಸಾಯಿ ಸುದರ್ಶನ್ ಅವ್ರ ಎಲ್ಲರೂ ಜೋಸ್ ಬಟ್ಲರ್ ಅವರು, ಇವ್ರು ಮೂರು ಜನ ರನ್ಸ್ ಹೊಡೆದ್ ಆ್ಯಕ್ಚುಲಿ ಅವ್ರು ಹೇಳ್ಬೇಕು ಅಂದ್ರೆ ಅವ್ರು ಮೂರೇ ಜನ ರನ್ಸ್ ಹೊಡಿತಾರೆ.
ಹೌದು,
ಅದು ಇವಾಗ ಹೇಳ್ಬೇಕು ಅಂತಂದ್ರೆ ಅವ್ರು ಮೂರು ಜನ ರನ್ಸ್ ಹೊಡಿ ಹೊಡೆದಿಲ್ಲ ಅಂತಂದ್ರೆ ಮೇ ಬಿ ಮಿಡಲ್ ಆರ್ಡರ್ ಸ್ವಲ್ಪ ಪ್ರೆಷರ್ ಫ್ಲಾಪ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಎಕ್ಸಾಕ್ಟ್ಲಿ ಗೈಸ್, ಫ್ಲಾಪ್ ಆಗುತ್ತೆ.
ಆ್ಯಂಡ್ ಇವ್ರ ಕಡೆ ಸ್ಟ್ರಾಂಗೆಸ್ಟ್ ಫಿನಿಷರ್ ಯಾರಪ್ಪ ಅಂತ ಇರೋದಂದ್ರೆ ಶರ್ಫನ್ ರುದರ್ಫೋರ್ಡ್ ಅವ್ರು ಇಟ್ಕೊಂಡಿದ್ದಾರೆ, ಶಾರುಖ್ ಖಾನ್ ಅವ್ರು ಇಟ್ಕೊಂಡಿದ್ದಾರೆ.
ಎಸ್, ಇನ್ನು ಹೆಡ್ ಟು ಹೆಡ್ ನೋಡೋಂಗಿದ್ರೆ ಎಲ್ ಎಸ್ ಜಿ ಮತ್ತು ಗುಜರಾತ್ ಟೈಟನ್ಸು ಇಲ್ಲಿ ತನಕ ಐದು ಮ್ಯಾಚ್ ಮಾತ್ರ ಆಡಿರೋದು. ಇದರಲ್ಲಿ ಮೇಲ್ಗೈ ಇರೋದು ಜಿ ಟಿ ಗುರು, ನಾಲ್ಕು ಮ್ಯಾಚ್ ಗೆದ್ದಿದೆ ಆ್ಯಂಡ್ ಒಂದು ಮ್ಯಾಚು ಇಲ್ಲಿ ಎಲ್ ಎಸ್ ಜಿ ಗೆದ್ದಿದೆ.
ಸೊ ಈಗ ಆಲ್ರೆಡಿ ಟೇಬಲ್ ಟಾಪಲ್ಲಿ ಇರುವಂಥ ಜಿ ಟಿ ನಾ ಕನ್ಸಿಕ್ಯೂಟಿವ್ ಆಗಿ ನಾಲ್ಕು ಮ್ಯಾಚ್ಗಳನ್ನ ಗೆದ್ದಿದ್ದಾರೆ.
ಹ್ಞೂ
ಒಂದು ಸಖತ್ತಾಗಿರೋ ಪ್ರದರ್ಶನ ತೋರಿಸ್ತಾರೆ ಗುರು. ಬೌಲಿಂಗಲ್ಲಂತೂ ಏನು ಗುರು, ಟೆಸ್ಟ್ ಮ್ಯಾಚ್ ಬೌಲರ್ಸ್ಗಳನ್ನ ಹಾಕೊಂಡು ಈ ರೇಂಜಿಗೆ ಆಶೀಶ್ ನೆಹ್ರಾ ಗೆಲ್ಲಿಸ್ತಾರೆ.
ರುಬ್ತವ್ರೆ.
ಅದು ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಒಂದು Prasidh Krishna actually one of the best bowler ಆಗಿ ಈ ಸತಿ ಟೂರ್ನಿಮೆಂಟಲ್ಲಿ ನನಗೆ ಬೆಸ್ಟ್ ಬೌಲರ್ ಕಾಣಿಸ್ತಾ ಇರೋದು ಪ್ರಸಿದ್ಧ ಕೃಷ್ಣ. ಸೈಲೆಂಟ್ ಕಿಲ್ಲರ್ ಅಂತ ಹೇಳ್ತೀನಿ. ಅವರ ಹೆಸರು ಜಾಸ್ತಿ ಎಲ್ಲೂ ಕೂಡ ಯಾರೂ ಕೂಡ ಪ್ರೈಸ್ ಮಾಡಲ್ಲ.
ಹ್ಞೂ
ಬಟ್ ನಮ್ಮ ನನಗೆ ಗೊತ್ತಿರೋ ಪ್ರಕಾರ ಒಬ್ಬ ಕ್ರಿಕೆಟ್ ಫ್ಯಾನ್ ಆಗಿ ನಾನು ಹೇಳ್ತಾ ಇರೋದು ಅಂತಂದರೆ ಪ್ರಸಿದ್ಧ ಕೃಷ್ಣ, ಜಾಸ್ ಹೇಜಲ್ವುಡ್ ಇವರಿಬ್ಬರು ಲೈನು ಲೆಂತ್ ಮಾತ್ರ ಅಲ್ಟಿಮೇಟ್ ಆಗಿ ಆಗ್ತಾ ಇದ್ದಾರೆ.
ಎರಡು ಮ್ಯಾಚು ನಮ್ಮ ಸಿರಾಜ್ ಅವರು ಗೆಲ್ಸ್ಕೊಟ್ಟಿದ್ದಾರೆ, ಒಂದು ಬೆಂಗಳೂರು ಮೇಲೆ.
ಹೌದು, ಸಿರಾಜ್ ಸಿರಾಜ್ ಅಂತೂ ಒಂದು ಲೆವೆಲ್ ಬೇರೆ ಲೆವೆಲ್ ಬೌಲಿಂಗ್ ಮಾಡ್ತಾ ಇದ್ದಾರೆ. ನಂಗೆ ಆ್ಯಕ್ಚುಲಿ ಶಾಕ್ ಆಗ್ತಾ ಇರೋದು ಏನಂತಂದರೆ ಅವ್ರಿಗೆ ಒಂದು ಬ್ರೇಕ್ ಅನ್ನೋದು ಸಿಕ್ತು ಗೊತ್ತಾ.
ಹೌದು
ಬ್ರೇಕ್ ಸಿಕ್ಕಿದ ಮೇಲೆ ಅವ್ರ ಮೇಲೆ ತುಂಬ ವರ್ಕ್ ಮಾಡಿದಾರೆ ಅಂತ ಅನ್ನಿಸ್ತದೆ. ಎಸ್ಪೆಷಲಿ ಆ ಲೈನು ಲೆಂತ್ ಮೇಲೆ ಸಖತ್ತಾಗಿ ವರ್ಕ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಎಲ್ಲಿ ಇನ್ ಸ್ವಿಂಗರ್ ಆ್ಯಕ್ಚುಲಿ ಅವ್ರು ಮುಂಚೆ ಇನ್ ಸ್ವಿಂಗರ್ ಜಾಸ್ತಿ ಹಾಕ್ತಾ ಇರಲಿಲ್ಲ, ಔಟ್ ಸ್ವಿಂಗ್ ಮಾಡ್ತಾ ಇದ್ರು.
ಹೌದು,
ಬಟ್ ತುಂಬ ಚೆನ್ನಾಗಿ ಇನ್ ಸ್ವಿಂಗ್ ಆಗ್ತಾ ಇದ್ದಾರೆ. ಬ್ಯಾಟ್ಸ್ಮನ್ಸ್ಗಳಿಗೆ ಪಿಕ್ ಮಾಡೋದೇ ಕಷ್ಟ ಆಗ್ತದೆ. ಇವನ್ ರೋಹಿತ್ ಶರ್ಮಾ ಅಂತ ಲೆಜೆಂಡೇ ನೀವು ಔಟ್ ಆಗ್ತಾರೆ ಅಂತಂದ್ರೆ ನೀವು ಲೆಕ್ಕ ಹಾಕಿ ಯಾವ ರೀತಿ ಅವರು ಸಖತ್ತಾಗಿ ಆಗ್ತಾ ಇದ್ದಾರೆ ಅಂತ.
ಸೊ ಟೋಟಲ್ ಆಗಿ ಬೌಲಿಂಗ್ ಲೈನಕ್ಕೆ ನೋಡ್ತಾ ಇದ್ದಾರೆ. ಆ್ಯಕ್ಚುಲಿ ನಾನು ಬೌಲಿಂಗ್ ಲೈನ್ ತುಂಬ ಚೆನ್ನಾಗಿದೆ.
ಹ್ಞೂ
ಒಂದು ರಶೀದ್ ಖಾನ್ ಅವರು ಫಾರ್ಮಿಗೆ ಬಂದಾಯಿತು ಆಲ್ರೆಡಿ ಲಾಸ್ಟ್ ಮ್ಯಾಚಸಲ್ಲಿ. ಸೊ ಇವಾಗ ಜೊತೆಗೆ ಪ್ರಸಿದ್ಧ ಕೃಷ್ಣ, ಸೊ ಇವರು ಯಾರೋ ನಮ್ಮ ಸಿರಾಜ್ ಅವರು, ಜೊತೆಗೆ ಇನ್ನೊಬ್ರು ಯಾರಪ್ಪ ಅಂತಂದರೆ ಅವ್ರ ಕಡೆ ಮೇಯ್ನ್ ಬೌಲಿಂಗ್ ಇರೋದು ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಸಾಯಿ ಕಿಶೋರ್.
ಎಕ್ಸಾಕ್ಟ್ಲಿ ಗೈಸ್, ಇನ್ನು ಇವರಿಬ್ಬರ ಮಧ್ಯೆ ಹೈಯೆಸ್ಟ್ ಸ್ಕೋರು ನೋಡ್ತಾ ಇದ್ರೆ ಸೊ ಇಲ್ಲಿ ತನಕನೂ two twenty seven so Gujarat Titans highest score and lowest ಬಂದು ಇಲ್ಲಿ ತನಕನೂ ಎಂಬತ್ತೆರಡು ಹೊಡೆದಿರೋದು ಇವರಿಬ್ಬರ ಮಧ್ಯೆ. ಎಲ್ ಎಸ್ ಜಿ ಅದು ಹೊಡೆದಿರೋದು ಎಂಬತ್ತೆರಡು.
ಸೊ ಎಲ್ ಎಸ್ ಟಿ ಅವರು ಇವ್ರ ಮುಂದೆ ಬಾಲ ಬಿಚ್ಚಕ್ಕೆ ಆಗ್ತಾ ಇಲ್ಲ ಪಾಪ. ಬಟ್ ಸ್ಟಿಲ್ ನನಗೆ ಯಾಕೋ ಇವತ್ತು ಒಂದು ಫೇವರಿಸಮ್ ಅನ್ನಿಸ್ತಾ ಇರೋದು ಏನಂತಂದರೆ ಎಕಾನಾದಲ್ಲಿ ಫಸ್ಟ್ ಮ್ಯಾಚ್ ನಡೀತಾ ಇದೆ ನೆನಪಿರಲಿ.
ಹೌದು, ಸ್ವಲ್ಪ ಮುದ್ರಕೊಬಿಟ್ಟವ್ರೆ. ಹ್ಞೂ
ಸೊ ಎಕಾನಾದಲ್ಲಿ ನಡೀತಾ ಇರೋದ್ರಿಂದ ಇವತ್ತಿನ ಮ್ಯಾಚು ಬ್ಲ್ಯಾಕ್ ಸಾಯಿಲ್ ಪಿಚ್ ಬಂತು ಅಂತಂದರೆ ಇಬ್ಬರೂ ಕೂಡ ತಡ್ಕಾಡ್ತಾರೆ, ಟಫ್ ಆಗುತ್ತೆ.
ಟಫ್ ಆಗುತ್ತೆ
ಬಟ್ ಏನಂತಂದರೆ ಎಲ್ ಎಸ್ ಜಿಗೆ ಒಂದು ಅಡ್ವಾಂಟೇಜ್ ಏನಂತಂದರೆ ಈ ಗ್ರೌಂಡು ತುಂಬ ಸತಿ ಅಂದರೆ ಆಡಿದ್ದಾರೆ, ನಿಕೋಲಸ್ ಪುರಾನ್ ಅವ್ರು ಆಡಿದ್ದಾರೆ, ಅವರೊಬ್ಬರೇ ಆ್ಯಕ್ಚುಲಿ ಹಳೆ ಪ್ಲೇಯರ್ ಅಂತ ಉಳ್ಕೊಂಡಿರೋದು ಎಲ್ ಎಸ್ ಜಿಯಲ್ಲಿ ಅಂತ ನನಗೆ ನನಗೆ ಅನ್ನಿಸ್ತಾ ಇದೆ ಪರ್ಸ್ನಲ್ ಆಗಿ. ಇನ್ನು ಮಿಗ್ದವರೆಲ್ಲ ಯಾರು ಕೂಡ ಚೇಂಜಸ್ಗಳು ಕಂಪ್ಲೀಟ್ ಆಗಿದೆ.
ಚೇಂಜಸ್.
ಮಿಚ್ ಮಾರ್ಷ್ ಅವರು, ಎಡನ್ ಮ್ಯಾಕ್ರಮು,
ಇವನ್ ಅವರೇ ಹೇಳಿದಾರಲ್ಲ, ಓನರ್ ಹೇಳ್ಕೊಂಡಿದ್ದಾರೆ, ನಾವು ಯಾರು ರನ್ ಹೊಡಿದಾರೋ ಯಾರು ಇಟ್ಕೊಳ್ಳಲ್ಲ, ಎಲ್ಲ ಕಳಿಸ್ತಾ ಇರ್ತೀವಿ ಆಚೆ ಕಡೆ ಅಂತ. ಅದಕ್ಕೆ ಚೇಂಜಸ್ ಆಗ್ತಾ ಇರ್ತದೆ.
ಅಂದರೆ ಅವರು ಟೀಮ್ಗೋಸ್ಕರ ಆಡೋವಂಥ ವ್ಯಕ್ತಿ ಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ನನಗೇನಕ್ಕೋ ಕೆ ಎಲ್ ರಾಹುಲ್ ಏನು ಟೀಮ್ಗೋಸ್ಕರ ಆಡಲಿಲ್ಲ, ಏನು ಅವ್ರ ಪರ್ಸ್ನಲ್ ಮೈಲ್ ಸ್ಟೋನ್ಗೆ ಆಡೋಕೆ ಹೋದ್ರು. ಆ್ಯಕ್ಚುಲಿ ನೋಡಿ ನಿನ್ನೆ ಎಂಥ ಸೆಲೆಬ್ರೇಟ್ ಮಾಡಿದ್ರು ಕೆ ಎಲ್ ರಾಹುಲ್ ಅವರು, ಎಂಥ ಫಾರ್ಮಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಎಲ್ಲ ಒಂದು ಕಡೆ ಅವರು ಒಂದು ಸ್ವಲ್ಪ ಬೇರೆ ಥರ ಯೋಚನೆ ಮಾಡ್ತಾರೆ ಎಲ್ ಎಸ್ ಟಿ ಓನರ್ ಅಂತಲೇ ಹೇಳ್ಬೋದು. ಸೊ ಗೈಸ್, ನಿಮ್ಗೆ ಏನು ಅನಿಸುತ್ತೆ ಇವತ್ತಿನ ಮ್ಯಾಚಲ್ಲಿ ಬ್ಲ್ಯಾಕ್ ಸಾಯಿಲ್ ಪಿಚ್ಚಲ್ಲಿ ಆಡಿಸಿದ್ರೆ ನಮಗೆ ಮತ್ತೆ ಲೋಯೆಸ್ಟ್ ಡಿಫೆಂಡಿಂಗ್ ಒಂದು ಥ್ರಿಲ್ಲರ್ ಸಿಗ್ಬೋದು? ಯಾಕಂದರೆ ನೀನು ಗೊತ್ತಿರೋ ಹಾಗೆ ನಿನ್ನೆ ಮ್ಯಾಚು ನಾವು ಏನು ಒಂದು ಸಿ ಎಸ್ ಕೆ ತಲಾ ಧೋನಿ ಅವರು ರಿಟರ್ನ್ ಕ್ಯಾಪ್ಟನ್ಸಿಯಿಂದ ಬರ್ತಾರೆ.
ಎಸ್, ನಿನ್ನೆ ಮ್ಯಾಚ್ ನಮ್ಮ ಪ್ರಿಡಿಕ್ಷನ್ ಪ್ರಕಾರ ಸೊ ಇಲ್ಲಿ ಈ ಕಡೆ ಕೆ ಕೆ ಆರ್ ಗೆದ್ದಿದೆ. ಆ್ಯಕ್ಚುಲಿ ಹೇಳಿದ್ದೆ ಕೆ ಕೆ ಆರ್ ಗೆಲ್ಲುತ್ತೆ ಅಂತ, ಅದೇ ರೀತಿ ಆಯಿತು.
ಹೌದು,
ಬಟ್ ನಿನ್ನೆ ಮ್ಯಾಚು ಪ್ರಿವ್ಯೂ ಮಾಡೋ ಪೋಸ್ಟ್ ಮ್ಯಾಚಸ್ ಅನಾಲಿಸಿಸ್ ಮಾಡೋಕ್ಕಾಗಿಲ್ಲ. ಸೊ ಏನು ಮಾಡ್ತೀರಾ ಗುರು, ಅದೊಂಥರ ಒನ್ ಸೈಡೆಡ್ ಮ್ಯಾಚ್ ಆಗಿತ್ತು. ಸೊ ಸಿ ಎಸ್ ಕೆ ಅಂತೂ ಅಟ್ರಾ ಫ್ಲಾಪ್ ಅಂತಲೇ ಹೇಳ್ಬೋದು ಗೈಸ್. ಬ್ಯಾಟಿಂಗ್ ಇಲ್ಲ, ಬೌಲಿಂಗ್ ಏನೋ ಒಂಚೂರು ಪರವಾಗಿಲ್ಲ, ಒಂದು ರೇಂಜ್ ಮಾಡಿದ್ರು ಅಂತ ಹೇಳ್ಬೋದು ಅಷ್ಟೇ.
ವೇಸ್ಟ್ ತಂಡ. ನಾನು ನಾನು ನೋಡಿ ನೆನ್ನೆ ಆ್ಯಕ್ಚುಲಿ ಇವ್ನು ಕೆ ಕೆ ಆರ್ ಅಂತ ಹೇಳಿದ, ನಾನು ಸಿ ಎಸ್ ಕೆ ಅಂತ ಹೇಳಿದೆ.
ಹ್ಞೂ ಎಸ್,
ಬ್ಯಾಕಪ್ ಮಾಡಿ ಬ್ಯಾಕ್ ಮಾಡಿದ್ದೆ ನಾನು. ನಮ್ಮ ಸಿ ಎಸ್ ಕೆ ತಂಡ ಒಂದು ಸಖತ್ ಕ್ಯಾಪ್ಟನ್ಸಿ ಮಾಡ್ತಾರೆ, ನಮ್ಮ ಥಲಾ ಧೋನಿ ರಿಟರ್ನ್ ಬಂದಿದ್ದಾರೆ ಅಂತ.
ನಾನು ಆ ನಿನ್ನೆನೇ ಹೇಳಿದ್ನಲ್ಲ, ಏಕೆಂತಂದರೆ ಈಗ ಸಿ ಎಸ್ ಕೆ ಇವರು ಕ್ಯಾಪ್ಟನ್ ತೊಗೊಂಡಿರ್ಬೋದು, ಬಟ್ ಕ್ಯಾಪ್ಟನ್ ತೊಗೊಂಡಿದ್ರು ರನ್ಸ್ ಬಂದರೆ ತಾನೇ ನೆಕ್ಸ್ಟು ಡಿಫೆಂಡ್ ಮಾಡ್ಕೊಳಕ್ಕೆ ಸಾಧ್ಯ. ಸೊ ಏನು ಈ ರನ್ಸೇ ಇಲ್ಲ ಅಂತಂದರೆ ಪಾಪ ನೆಕ್ಸ್ಟ್ ಏನು ಬೌಲರ್ಸ್ ಏನು ತೊಗೊತಾರೆ?
ನಾನು ನನಗೆ ನೆನ್ನೆನೇ ಗೊತ್ತಾಗಿದೆ ಆ್ಯಕ್ಚುಲಿ ಏನಂತಂದರೆ ಕ್ಯಾಪ್ಟನ್ಸಿ ಮ್ಯಾಟ್ರ್ ಆಗಲ್ಲ ಗುರು, ಇಲ್ಲಿ ಪ್ಲೇಯರ್ಸ್ಗಳು ಯಾರೋ ಒಂದು ಇಬ್ಬರು ಮೂರು ಜನ ಪಿಚ್ ಲೈಕ್ ಪಿಚಿನ ಪಿಚಿನ ಆಗಬೇಕು ಯಾವುದೇ ತಂಡ ಆದ್ರೂ ಕೂಡ.
ಹ್ಞೂ
ನಿನ್ನೆ ನನಗೆ ಮತ್ತೆ ಪ್ರೂವ್ ಮಾಡಿದ್ರು ವರ್ಸ್ಟ್ ತಂಡ ಅಂತ.
ಬಂದವರೆಲ್ಲ ಭರತನಾಟ್ಯ, ಕುಚುಪುಡಿ ಎಲ್ಲ ಆಡ್ತಾರೆ. ಸೊ ಇನ್ನೆಲ್ಲಿ ರನ್ಸ್ ಬರುತ್ತೆ ಹೇಳೋ?
ಆ ಪಾ ಮನುಷ್ಯ ಅವ್ನು ಯಾರು ಗುರು, ಅವ್ನು ರಾಹುಲ್ ತ್ರಿಪಾಠಿ. ಪ್ಲೇಯರ್ಸ್ಗಳಿಗೆ ನಾನು ಡಿಸ್ರೆಸ್ಪೆಕ್ಟ್ ಮಾಡಬಾರ್ದು ಅಂತ ಅನ್ಕೊಂತೀನಿ.
ಆ ವಿಜಯ್ ಶಂಕರ್ಗಂತೂ ಎರಡು ಮೂರು ಚಾನ್ಸಸ್ ಸಿಕ್ ಲೈಫ್ ಸಿಕ್ತು ಪಾಪ, ಹಂಗೂ ಆಡಿದ.
ಆ ನಮಸ್ಕಾರ. ಆ ಮನುಷ್ಯ ಒಂದೇ ಒಂದು ಸಿಕ್ಸ್ ಹೊಡೆದಿದ್ದು, ಆ ಅದು ಎಲ್ಲಿ ಅಲಕ್ ಬಲಕಲ್ಲಿ ಬಡ್ದಿರೋ ಸಿಕ್ಸ್ ಅದು. ಅದಾದಮೇಲೆ ವರುಣ್ ಚಕ್ರವರ್ತಿಗೆ ಹಿಂದೆ ಹೋಗಿ ಹೊಡಿಯೋಕೆ ಔಟ್ ಆಯ್ತಾರಲ್ಲ. ನನಗೆ ಶಾಕ್ ಆಗಿದೆ ಏನಂತಂದರೆ ಯಾರಿಗೂ ಇಂಟೆಂಟೇ ಏನು ಇಲ್ವಾ ಗುರು ಸಿಕ್ಸ್ ಹೊಡಿಯೋಕೆ ನಂಗೆ ಅರ್ಥನೇ ಆಗ್ತಾಯಿಲ್ಲ ಬಿಡಿ ಗೈಸ್. ಅದು ಆ್ಯಕ್ಚುಲಿ ನನಗೆ ಅದು ಕಂಪ್ಲೀಟ್ ಫೇಲ್ಯೂರ್ ಮ್ಯಾಚು.
ಅದು ಬೇರೆ ಕತೆ.
ಹಾಂ, ಅದು ಬೇರೆ ಮ್ಯಾಚು.
ಸೊ ಗೈಸ್, ಈ ಕಡೆ ಗಮನ ಕೊಡೋಣ. ಈಗ ಈಗ ಗುಜರಾತ್ ಟೈಟನ್ಸ್ ಪ್ಲೇಯಿಂಗ್ ಲೆವೆನ್ ಗಮನ ಕೊಡ್ಕೊಂಬರೋಣ. ಸೊ ಯಾರು ಇರ್ಬೋದು ಅಂತ ಸಾಯಿ ಕಿಶೋರ್, ಸಾಯಿ ಸುದರ್ಶನ್ ಇರ್ತಾರೆ ಆ್ಯಂಡ್ ಶುಭ್ಮನ್ ಗಿಲ್ ಅವರು ಬರ್ತಾರೆ ಸ್ಟಾರ್ಟಿಂಗಲ್ಲಿ.
ಇಲ್ಲ, ಸೇಮ್ ಇವಾಗ ನಾಲ್ಕು ಮ್ಯಾಚಸ್ಸಿಂದ ಏನು ಆಡಿದ್ರು ಅವ್ರು ಅದೇ ಇರ್ತಾರೆ, ಏನು ಚೇಂಜಸ್ ಮಾಡಲ್ಲ.
Same
ಸೊ ಸಾಯಿ ಕಿಶೋರ್ ಅವ್ರ ಓಪನಿಂಗು, ಶುಭ್ಮನ್ ಗಿಲ್ ಅವ್ರ ಓಪನಿಂಗು, ಜಾಸ್ Buttler ಬರ್ತಾರೆ.
Jos the boss, Washington Sundar
ಅದಾದಮೇಲೆ ನೆಕ್ಸ್ಟು Washington Sundar ಇವತ್ತು ಹಾಕ್ಕೊಳ್ಳೋದು ಮೇ ಬಿ ಹಾಕ್ಕೊಳ್ತಾರೆ.
ಹಾಕೋತಾರೆ.
ಯಾಕಂತಂದರೆ ಪ್ಲೇಯಿಂಗ್ ಲೆವೆಲಲ್ಲೇ ಇರ್ತಾರೆ ಅಂತ ಅನ್ನಿಸ್ತಾ ಇದೆ. ಯಾರನ್ನ ರಿಪ್ಲೇಸ್ ಮಾಡ್ಬೋದು ಅಂತ ಸ್ವಲ್ಪ ಕಷ್ಟ ಆಗ್ತದೆ ನನಗೆ ಅನ್ನಿಸ್ತಾ ಇರೋದು. ಯಾಕಂದ್ರೆ ರಾಹುಲ್ ತಿವಾಟಿಯ ಕಡೆಯಿಂದ ನನಗೆ ಅನ್ನಿಸ್ತಾ ಇರೋದು ಅಂತ ಸ್ಪಿನ್ನಿಂಗ್ ಬರ್ತಲ್ಲ, ಚೇಸಿಂಗ್ ಬಂತು ಅಂತಂದ್ರೆ, ಯಾಕಂದ್ರೆ ಶುಭನ್ ರುದರ್ ಶೆಫನ್ ರುದರ್ಫೋರ್ಡ್ ಅವ್ರನ್ನ ಮೇ ಬಿ ಪ್ಲೇಯಿಂಗ್ ಲೆವೆಲ್ ಇಟ್ಕೊಂಡು ವಾಷಿಂಗ್ಟನ್ ಸುಂದರ್ನ ಪ್ಲೇ ಲೈಕ್ ಇಂಪ್ಯಾಕ್ಟ್ ಆಗಿ ಯೂಸ್ ಮಾಡ್ಬೋದು.
ಎಸ್ ಹ್ಞೂ ಇಂಪ್ಯಾಕ್ಟ್.
ಯಾಕಂದ್ರೆ ಸ್ಪಿನ್ನಿಂಗು ಕೊಡ್ತಾರೆ ಆ್ಯಂಡ್ ಜೊತೆಗೆ ಬ್ಯಾಟಿಂಗು ಆಡ್ತಾರೆ. ನನಗೆ ಇದು ಇವತ್ತು ಸ್ವಲ್ಪ ಕನ್ಫ್ಯೂಷನ್ ಇದೆ. But anyways guys, G T ತಂಡ ನೀವು ಓವರ್ ಆಲ್ ನೋಡೋ ಹಾಗಿದ್ರೆ ಸಖತ್ತಾಗಿ ಕಾಣಿಸ್ತಾ ಇದೆ. ಎಲ್ ಎಸ್ ಟಿ ತಂಡನ ಇನ್ನೊಂದ್ಸತಿ ಮತ್ತೆ ಡಿಸ್ ರೆಸ್ಪೆಕ್ಟ್ಫುಲ್ ಮಾಡೋಕ್ಕಾಗಲ್ಲ ನಾವು.
ಹ್ಞೂ
ಆ್ಯಕ್ಚುಲಿ ಅವ್ರು ಹೇಳ್ಬೇಕು ಅಂತಂದ್ರೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಯೋಚನೆ ಮಾಡ್ತಾರೆ.
ಹೌದು.
ಒಂದು ಕಡೆ ಬೌಲಿಂಗ್ ನಿನ್ನೆ ನೋಡಿ, ನನಗೆ ರಿಷಬ್ ಪಂತ್ ಒಂದು ಮೊನ್ನೆ ವೀಡಿಯೋ ನೋಡ್ತಾ ಇದ್ದೆ. ಅವರು ಈಗ ಬೇರೆಯವರೆಲ್ಲ ಬಂದು ಅಕಾರ್ಡಿಂಗ್ ಟು ಪ್ಲ್ಯಾನ್ ಬೌಲಿಂಗ್ ಕೊಡ್ತಾರೆ, ಇವ್ರು ಹಂಗಲ್ಲ, ಐಸ್ ಪೈಸ್ ಆಡ್ಬಿಟ್ಟು ಯಾರು ಹಾಕಿ ಯಾರು ಕ್ಲೆಪ್ಸ್ ಅವ್ರು ಹಾಕ್ತಾರೋ ಯಾರು ಗೆಲ್ತಾರೋ ಅವ್ರು ಬೌಲಿಂಗ್ ಕೊಡ್ತಾ ಇದ್ದಾರೆ.
ಹ್ಞೂ
ನಿನ್ನೆ ನಂಗೆ ಶಾಕ್ ಆಗಿದ್ದೆ ಅದೇ, ರಿಷಬ್ ಪಂತ್ ಯಾವ ಥರ ಕ್ಯಾಪ್ಟನ್ಸಿ ಮಾಡ್ತಾರೆ ಅಂದರೆ ಒಂಥರ ಚಿಕ್ಕ ಮಕ್ಳ ಆಟ.
ನೆಕ್ಸ್ಟ್ ಲೆವೆಲ್ ನೆಕ್ಸ್ಟ್ ಲೆವೆಲ್ ಅವ್ರದ್ದು ಒಂಥರ.
ಅವ್ರಿಗಿನ್ನ ಗೊತ್ತಿಲ್ಲ ನಮ್ಮ ಎಲ್ ಎಸ್ ಟಿ ಓನರ್ ಬಗ್ಗೆ ಹೆಂಗೆ ಹೊಡಿತಾರೆ ಅಂತ ಸೈಡ್ ಕರ್ಕೊಂಡೋಗಿ ಬಿಡಿ ಹೋಲಿ ಪರವಾಗಿಲ್ಲ, ಗೆದ್ದವರೆಲ್ಲ ಅಟ್ಲೀಸ್ಟ್ ಲಕ್ಕಿದೆ.
ಎಸ್, ಇನ್ನು ಪ್ಲೇಯಿಂಗ್ ಲೆವೆನ್ ಎರಡು ಟೀಮ್ದು ಸೇಮ್ ಇರುತ್ತೆ ಗೈಸ್, ಏನು ಚೇಂಜಸ್ ಇರಲ್ಲ. ಸೊ ಎರಡು ತಂಡದ್ದು. ಆ್ಯಂಡ್ ಇವತ್ತಿನ ಒಂದು ಆ್ಯಾವ್ರೇಜ್ ಸ್ಕೋರು ಸೊ ನಮ್ಮ ಪ್ರಕಾರ ಎಷ್ಟು ಬರ್ಬೋದು ಅಂತಂದರೆ one seventy ಅಷ್ಟೇ, ಒನ್ ಸೆವೆಂಟಿಯಿಂದ one eighty ಒಳಗಡೆ ಕಟ್ಟಾಕ್ತಾರೆ ಅಷ್ಟೇ.
Depend upon pitch, depend upon pitch
ಸೊ ಹೋಗಲ್ಲ ಅದ್ರ ಮೇಲೆ.
ಹೇಳೋಕ್ಕಾಗಲ್ಲ, ಪಿಚ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಯೂಶಲಿ ಏನಾಗುತ್ತೆ, ಬ್ಲ್ಯಾಕ್ ಸಾಯಿಲ್ ಪಿಚ್ ಬಂತು ಅಂತಂದರೆ ನನಗೆ ಒನ್ ಫಾರ್ಟಿನೇ ಒನ್ ಫಿಫ್ಟಿನೇ ಲಾಸ್ಟ್ ಸ್ಕೋರ್ ಅನ್ನಿಸ್ತಾ ಇದೆ. ನೆನ್ನೆ ಥರನೇ ಆಗ್ಬೋದು ಅಂದರೆ ಸ್ಕೋರ್ಸ್ಗಳು.
ಹ್ಞೂ
ಯಾಕಂದರೆ ನಿನ್ನೆ ಮ್ಯಾಚಲ್ಲೂ ಆ್ಯಕ್ಚುಲಿ ಸಿ ಎಸ್ ಕೆ ಅವರು ಪಿಚ್ನ ರೀಡ್ ಮಾಡೋಕ್ಕಾಗಿಲ್ಲ. ಒಳ್ಳೆ ಪಿಚ್ ಇತ್ತು ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಒನ್ ಸಿಕ್ಸ್ಟಿ ಅಂತ ಮಿನಿಮಮ್ ಸ್ಕೋರ್ ಬರಬೇಕಾಗಿತ್ತು, ಒನ್ ಸಿಕ್ಸ್ಟಿ ಕೂಡ ಬರಲಿಲ್ಲ.
ಇವನ್ ನೆನ್ನೆ ಆ್ಯಕ್ಚುಲಿ ಕೆ ಕೆ ಆರ್ ಅವರು ಕೇಳ್ತಿದ್ದಂಗೆ ನಮಗೆ ಸ್ಪಿನ್ನರ್ ಫ್ರೆಂಡ್ಲಿ ಪಿಚ್ ಬೇಕು ಅಂತ, ಸೊ ಅವ್ರಿಗೆ ತುಂಬ ಯೂಸ್ ಆಯಿತು ಅಂತ ಅನ್ಸುತ್ತೆ ಇಲ್ಲಿ ಆ್ಯಕ್ಚುಲಿ.
ಯಾಕೋ ನನಗೆ ಇಲ್ಲಿ ಹೋಮ್ ಅಡ್ವಾಂಟೇಜ್ ಯಾರಿಗೂ ಸಿಗ್ತಾಯಿಲ್ಲ ಗೈಸ್, ಎಸ್ಪೆಷಲಿ ಸಿ ಎಸ್ ಕೆ ಅಂತೂ ಮನೆ ಕಡೆಗೆ ಓಡ್ಬಿಟ್ಟಿದ್ದಾರೆ.
ಹೌದು. ಹ್ಞೂ
ಆ್ಯಂಡ್ ನಿಮ್ಗೇನು ಅನ್ಸ್ಬೋದು ಗೈಸ್, ಇವತ್ತಿನ ಬ್ಲ್ಯಾಕ್ ಸೋಯಿಲ್ ಪಿಚ್ಚು ಸೇಮ್ ನಮ್ಮ L S G R C B ಒಂದು ಮ್ಯಾಚ್ ಆಗಿತ್ತಲ್ಲ, ಅದೇ ಥರನೇ ಥ್ರಿಲ್ಲಿಂಗ್ ಸಿಗ್ಬೋದಾ, ಒನ್ ಟ್ವೆಂಟಿ ಒನ್ ತರ್ಟಿ ಥರ ಹೊಡೆದು ಡಿಫೆಂಡ್ ಮಾಡ್ಕೊಳ್ಳೋದು ಸಿಗ್ಬೋದಾ, ಇಲ್ಲಾಂತಂದರೆ ಹೈ ಸ್ಕೋರಿಂಗ್ ಸಿಗ್ಬೋದಾ? ಹೈ ಸ್ಕೋರಿಂಗ್ ಪಿಚ್ ಬೇಕು ಅಂತಂದರೆ ಇವರು ಎರಡು ನಾಲ್ಕೈದು ಪಿಚ್ಗಳಿದೆ ಗುರು ಎಲ್ಲ. ಆ್ಯಕ್ಚುಲಿ ಹೇಳ್ಬೇಕು ಅಂದ್ರೆ ಏಕಾನ ದೊಡ್ಡ ಸ್ಟೇಡಿಯಂ ಅದು. ಸೊ ಕಾದ್ ನೋಡಬೇಕಾಗುತ್ತೆ ಎಲ್ ಎಸ್ ಟಿ ಅವರು ಯಾವ ಥರ ಪಿಚ್ನ ರೆಡಿ ಮಾಡ್ತಾರೆ ಕ್ಯೂರೇಟರ್ ಕಡೆ, ಅಂದ್ರೆ ಯಾರಿಗೆ ಹೆಲ್ಪ್ ಆಗುತ್ತೆ ಅಂತ.
ಎಸ್, ಇನ್ನು ಹೌದು ಗೈಸ್, ಇವತ್ತಿನ ಮ್ಯಾಚಲ್ಲಿ ಯಾರು ಗೆಲ್ಬೋದು ಅಂತಂದರೆ
ಸೊ ಇವತ್ತಿನ ಮ್ಯಾಚಲ್ಲಿ ಫಸ್ಟ್ ಬ್ಯಾಟಿಂಗ್ ಯಾರು ತೊಗೊಂತಾರೋ ಮಧ್ಯಾಹ್ನದ ಮ್ಯಾಚನ್ನು ಹೇಳ್ತಾ ಇರೋದು ಅವ್ರು ಗೆಲ್ತಾರೆ.
ಹ್ಞೂ ಎಸ್,
ಬಟ್ ನಾನು ಪರ್ಸ್ನಲಾಗಿ ಹೋಗ್ತಾ ಇರೋದು ಇವತ್ತು ಏಕನಾ ಸ್ಟೇಡಿಯಂ ಆಗಿರೋದ್ರಿಂದ ಲಕ್ನೋಗೆ ಹೋಗ್ತಾ ಇದ್ದೀನಿ.
ಇವನ್ ಪ್ರಕಾರ ಸೊ ಎಲ್ ಎಸ್ ಜಿ ವಿನ್ ಆಗುತ್ತೆ ಅಂತ ಹೇಳ್ತಾ ಇದ್ದಾನೆ. ಸೊ ನನ್ನ ಪ್ರಕಾರನೂ ಎಲ್ಲೋ ಒಂದು ಕಡೆ ಜಿ ಟಿ ವಿನ್ ಆಗುತ್ತೆ ಅಂತ ಹೇಳ್ತೀನಿ. ಯಾಕೆಂತಂದರೆ ಸೊ ನಾಲ್ಕು ನಾಲ್ಕು ಗೆದ್ಕೊಂಬಂದಿದ್ದಾರೆ, ಈಗ ಐದನೇದು ಗೆಲ್ಬೋದು. ಯಾಕಂದರೆ batting line up bowling line up ಹಂಗೆ ಇದೆ. ಸೊ ನಾನು ಜಿ ಟಿ ಕಡೆ ಹೋಗ್ತಾ ಇದ್ದೀನಿ ಆ್ಯಂಡ್ ಇವನು ಎಲ್ ಎಸ್ ಜಿ ಕಡೆ ಹೋಗ್ತಾ ಇದ್ದಾನೆ. ನೀವು ಯಾವ ಕಡೆ ಹೋಗ್ತಾ ಇದ್ದೀರಾ, ನೀವು ಯಾರು ವಿನ್ ಆಗ್ಬೋದು ಅಂತ ನೀವು ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡಿ. ಆ್ಯಂಡ್ ಇದಾಗಿತ್ತು guys G T versus L S G playing eleven and analysis. ಸಿಗೋಣ ಮುಂದಿನ ನೋಡೋದಿಲ್ಲ. ಅಲ್ಲಿ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.